ತಾಲೂಕಿನ ಶಿರೂರು ಗ್ರಾಮದಲ್ಲಿ ಆದಂಥ ದುರಂತ ಬಹಳ ಮನಸ್ಸಿಗೆ ನೋವಾಗ್ತಾ ಇದೆ. ಇಂತಹ ಅವಘಡ ಎಲ್ಲೂ ಆಗಬಾರ್ದು ಅನ್ನುವ ಮಾನವತೆಯ ನೆಮ್ಮದಿಯ ಬದುಕು ಇರಬೇಕಂತ ನಮ್ಮ ಭಾವನೆ. ಹೀಗಾಗಿ ಪಶ್ಚಿಮ ಘಟ್ಟ ಆಗಲಿ ಕರಾವಳಿ ಆಗಲಿ ಭಾಳ ಸೂಕ್ಷ್ಮವಾದ ಪ್ರದೇಶವಾಗಿದೆ. ಇಂಥ ಪ್ರದೇಶದಲ್ಲಿ ಅನಾವಶ್ಯವಾಗಿ ಗುಡ್ಡವನ್ನು ಮಣ್ಣನ್ನು ತೆಗೆಯುವುದು ಮತ್ತು ಸಂಪನ್ಮೂಲಗಳನ್ನು ಹಾಳು ಮಾಡುವುದು, ನದಿ ನೀರಿಂದ ಉಸುಕನ್ನು ತೆಗೆಯುವುದು, ಬೇಕಾಬಿಟ್ಟಿ ಮರವನ್ನು ಕಡಿಯುವುದು, ಮರ ಕಡಿದರೆ ಬೇರು ಮಣ್ಣಿಗೆ ಇಡುವ ತಾಕತ್ತನ್ನು ಬಿಟ್ಟುಕೊಡ್ತದೆ. ಅದರಿಂದಾಗಿ ಗುಡ್ಡ ಕುಸಿತಗಳು ಭಾಳ ಸಂಭವಿಸ್ತದೆ, ಸಾವು ನೋವುಗಳು ಭಾಳ ಆಗಿವೆ. ಇವೆಲ್ಲವಕ್ಕೂ ಕಡಿವಾಣ ಹಾಕಬೇಕು. ನಮ್ಮ ಜಿಲ್ಲಾಡಳಿತವಾಗಲಿ, ತಾಲೂಕು ಆಡಳಿತವಾಗಲಿ, ಮೇಲಾಧಿಕಾರಿಗಳಾಗಲಿ, ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಹೆಚ್ಚಿನ ನಿಗಾ ವಹಿಸಬೇಕು. ನೋಡಿ, ನಮಗೆ ಈ ಸಾಲು ಮರದ ತಿಮ್ಮಕ್ಕ ಹಾಗೂ ನಮ್ಮ ಸುಕ್ರಜ್ಜಿಯಂತರು ಎಲ್ಲರಿಗೂ ಪ್ರೇರಣೆ ಆಗಬೇಕು. ಅದಕ್ಕಾಗಿ ಹೇಳೋದು, ಸಾಗೆ ತುಳಸಜ್ಜಿಯವರು ಇದರೆಲ್ಲರೂ ನಮಗೆ ಪ್ರೇರಣೆ ಆಗಬೇಕು. ನಾವು ಸಾರ್ವಜನಿಕರು ಈ ನೈಸರ್ಗಿಕವಾಗಿ ಬಹಳ ಚಿಂತನೆ ನಡೆಸಬೇಕಾಗಿದೆ. ಅನಾವಶ್ಯಕ ಗುಡ್ಡ ಕೊರೆಯೋದಾಗಲಿ, ಮಣ್ಣು ತೆಗೆಯೋದಾಗಲಿ, ಉಸುಕು ತೆಗೆಯೋದಾಗಲಿ ಇವೆಲ್ಲ ಬಂದಾಗಬೇಕು. ಬ್ಲಾಸ್ಟಿಂಗ್ ವಿಷಯ ಅಂದರೆ ನಮ್ಮ ಕರಾವಳಿ ತೀರದಲ್ಲಿ ಭಾಳ ಆಗ್ತಾ ಇದೆ. ಇಲ್ಲಿ IRBಯ ಏನು ವೈಫಲ್ಯವಾದ ಕಾಮಗಾರಿಗಳಿಂದ ಈ ರೀತಿ ಸಂಭವಿಸುತ್ತೆ ಅಂತ ನಾವು ಘಂಟಾಘೋಷವಾಗಿ ಹೇಳಬಲ್ಲೆ. ಹೀಗಾಗಿ ಮುಂಬರುವ ದಿವಸದಲ್ಲಾದರೂ ಸಹ ಜನ ನೆಮ್ಮದಿ ಇರಲಿ, ಮಳೆಗಾಲ ಎಲ್ಲರೂ ಖುಷಿ ಖುಷಿಯಿಂದ ಅನುಭವಿಸಲಿ, ಈ ಸಾವು ನೋವುಗಳು ಆಗಬಾರದು ಅನ್ನೋದು ನಾನು ಎಲ್ಲ ಅಧಿಕಾರಿ ಮೂಲಕ ಕೇಳ್ಕೊತಿದ್ದೇನೆ. ಅವರಿಗೆ ಮನದಟ್ಟು ಮಾಡ್ತಾ ಇದ್ದೇನೆ, ಅವರು ಮನಕ್ಕೂ ಮನಸ್ಸಿಗೂ ಮುಟ್ಟುವ ರೀತಿಯಲ್ಲಿ ಮಾತಾಡ್ತಿದ್ದೇನೆ.
ಈ ಸಲ ನಾವು ಇಲ್ಲಿ ಏಳು ಥರ ಇಲ್ಲಾಗಿತ್ತು. IRB ಮುಖಾಂತರ ನಾವು ಇಲ್ಲಿ ಇದ್ದು ಈ ಥರ ಬಂದ್ಗಡಿ ಮಾಡಿದ್ದಾರೆ ನೋಡಿ, ಗುಡ್ಡ ಯಾವ ಥರ ಮಾಡಿದ್ದಾರೆ ಅಂತೇಳಿ ಈ ಕಡೆ. ಹಾಗಾಗಿ ಈ ಥರ ಅಪಘಾತಗಳು ಸಂಭವಿಸ್ತಿದೆ IRB ಇದರಿಂದ. ಮನೆಯೆಲ್ಲ ಇತ್ತು, ಮನೆಯೆಲ್ಲ ಈ ಸದ್ಯ ಏಳಿಸೋ ಸ್ಥಿತಿಯಲ್ಲಿ ಆಗಿತ್ತು. ಆದರೂ ಬಂದು ಏಳಿಸಿ ಇದು ಮಾಡಿ ಹೊರಗೆ ಹಾಕಿದ್ದಾರೆ ಅವರು. ಗುಡ್ಡ ನೋಡಿ ಎಷ್ಟು ಕೊರ್ದಿದ್ದಾರೆ ಅಂತ ಹೇಳೋದು. ಅರ್ಧಂಬರ್ಧ ಕೆಲಸ ಮಾಡ್ತಿದ್ದಾರೆ IRB ಅವರು. ಎಲ್ಲ ಕಡೆನೂ ಹಾಗೇನೆ ಸರ್ ಅವ್ರದ್ದು, ಇಲ್ಲಂತಲ್ಲ. ಹಾಗಾಗಿ ಜನ ಸಾಯ್ತಾ ಇದ್ದಾರೆ ಈ ಕಡೆ.